ನಾನು ಬಸವರಾಜ್ ಅಂತೇಳಿ ಹತ್ತನೇ ತರಗತಿ ಓದ್ತಾ ಇದ್ದೀನಿ ಸರ್ಕಾರ ಪ್ರೌಢ ಸರ್ಕಾರಿ ಪ್ರೌಢಶಾಲೆಯಲ್ಲಿ. ಏನಂದರೆ ಇವತ್ತಿನ ದಿನ ಭಾಳ ನಮಗೆ ಅಡ್ಡಾಡಲಿಕ್ಕೆ ಭಾಳ ಕಷ್ಟ ಆಗ್ತಾಯಿದೆ. ಯಾಕಪ್ಪ ಅಂದರೆ ಈ ಒಂದು ಕರೆ ಬೂದಿಯಿಂದ ಎಷ್ಟೋ ಜನ ಯುವಕರು, ಯುವತಿಯರು ಎಲ್ಲರೂ ಕರೆ ಬೂದಿಯಿಂದ ಇವತ್ತೆಲ್ಲರೂ ದುಡಿದಂಥ ರೊಕ್ಕವನ್ನು ಬೇರೆ ಆಸ್ಪತ್ರೆಗೆ ಇಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಆರಾಮಾಗಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಮುಂದೊಂದು ದಿನ ಇಲ್ಲಿ ನಾವು ಬಿಟ್ಟು ಹೋಗುವಂಥ ಸಾಧ್ಯತೆ ಎಲ್ಲ ಇದೆ. ಯಾಕಪ್ಪ ಅಂದರೆ ಇದು ಕರೆ ಬೂದಿ ಅನ್ನೋದಂತೂ ಭಾಳ ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಆರೋಗ್ಯ ಸಮಸ್ಯೆಯಿಂದ ಕಾಡ್ತಾ ಇದ್ದಾರೆ. ಈಗ ಈಗ ಸದ್ಯ ಹೋಗಿ ಬಂದಿದ್ವಿ, ಬಟ್ಟೆ ಎಲ್ಲ ಕರೆ ಬೂದಿ ಆಗಿದೆ. ಇಲ್ಲಿ ರೋಡ್ನಲ್ಲಿ ಹೋಗ್ಬೇಕಾದ್ರೂ ಕರೆ ಬೂದಿ. ಒಟ್ಟು ನಮ್ಗೆ ಯಾವುದೇ ರೀತಿ ಇಲ್ಲಿ ಕರೆ ಬೂದಿಯಿಂದನೇ ಬಳಕ್ತಾ ಇದ್ದೀವಿ. ಯಾವುದೇ ಊಟ ಸಂದರ್ಭದಲ್ಲಿ ಕೂಡ ನಮ್ಗೆ ಯಾವತ್ತೂ ಬರೀ ಕರಿಬೂದಿ ಹೋಗ್ತಾ ಇದೆ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಪ್ರತಿನಿತ್ಯಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ಕರೆಬೂದಿಯನ್ನು ಬಿಡ್ತಾ ಇದ್ದಾರೆ. ಅದು ಎಷ್ಟು ಹೇಳಿದ್ರು ಕೂಡ ಇನ್ನೂ ದೊಡ್ಡ ಮಟ್ಟದಲ್ಲೇ ಬಿಡ್ತಾ ಇದ್ದಾರೆ. ಅದನ್ನು ನಮ್ಗೆ ಕಡಿಮೆ ಮಾಡಿಸಿ, ಅದನ್ನು ಯಾವುದೇ ರೀತಿಯಾಗಿ ಕಡಿಮೆ ಮಾಡಿಸಿ ನಮ್ಗೆ ಅಡ್ಡಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಶಾಲೆಯಲ್ಲಿ ಕೂಡ ನಾವು ಪ್ರತಿನಿತ್ಯ ಶಿಕ್ಷಕರು ಕೂಡ ಹೇಳ್ತಾ ಇರ್ತಾರೆ, ನೀವು ಯಾವ ರೀತಿ ಕರೆಬೂದಿಯಿಂದ ಬದುಕ್ತೀರಪ್ಪ, ನಾವು ಎಂಟು ತಾಸು ಇರೋಕ್ಕಾಗ್ತಾ ಇಲ್ಲ ಇಲ್ಲಿ, ನೀವು ಹೆಂಗೆ ಇರ್ತೀರಪ್ಪ ಈ ಊರಲ್ಲಿ ಅಂತ ಅಂದಾಗ ನಮಗೂ ಕೂಡ ಭಾಳ ಕಷ್ಟ ಆಯಿತು. ಸರ್, ಹೆಂಗೋ ಒಂದು ಇದ್ದೀವಿ, ಇಷ್ಟು ದಿನಗಳ ಕಾಲ ಇದ್ದೀವಿ. ಈ ಒಂದು ಊರಲ್ಲಿ ಇರೋದು ಭಾಳ ನಾವು ಕಷ್ಟನೇ ಸರ್. ಇದು ಬರೇ ನಾವು ದುಡ್ದಂಥ ದುಡ್ಡನ್ನು ಬೇರೆ ಆಸ್ಪತ್ರೆಗೆ ಇಡ್ತಾ ಇದ್ದೀವಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಇಲ್ಲಿ ನೋಡಕ್ಕೆ ಹೇಳ್ಬೇಕಾದ್ರೆ.
ಹಾಂ, ಹೇಳ ಸರ್.
ಹೇಳ್ರಿ ಸರ್.
ನಾನು ಸರ, ನನ್ನ ಹೆಸರು ಪರಪ್ಪ.
ಹ್ಞೂ ರೀ.
ಪರಪ್ಪ ಕುಮಾರ್ ಅಂತ. ನಮ್ಮ ಪರಿಸ್ಥಿತಿ ಭಾಳ ಇದಾಗೈತೆ, ಗಂಭೀರ ಐತೆ. ಆದರೆ ಜೀವನ ಮಾಡೋದು ಕಷ್ಟ.
ಯಾಕೆ ರೀ?
ಮತ್ತು ಎಲ್ಲ ಧೂಳ ಸರ, ಏನೈತಿ ಎಲ್ಲ ಧೂಳ, ಊರು ಒಟ್ಟು ಧೂಳ.
ಎಷ್ಟು ವರ್ಷ ಆತು ರೀ ಈಗ?
ಅಯ್ಯೋ, ಈಗ ಹದಿನೈದು ವರ್ಷ ಆಯ್ತು ಸರ್. ಆದ್ರೆ ಈ ಈ ಗತಿ ಆಗಿವಿ ನಾವು. ಧೂಳ ಕುಡ್ದು ಕುಡ್ದು ಈ ಗತಿ ಆಗಿವಿ. ಇನ್ನೂ ನಾಲ್ಕು ವರ್ಷ ಮುಂದೆ ಹೋಗೋದು, ಈಗ ಹೋಗೋದು. ನಾವು ಹೋಗಲಿ, ಈ ಸಣ್ಣ ಮಕ್ಕಳ ಗತಿ ಏನು ಸರ?
ಈಗ ಏನು ಹೇಳಕ್ಕೆ ಇಷ್ಟ?
ಈ ಸಣ್ಣ ಮಕ್ಕಳ ಅವು ಗತಿ ಏನು? ಹಾಂ, ನಮ್ದು ಆಗೋಗೈತೆ ಬಿಡು, ನಾವು ಹೋಗಲಿ. ಈಗಿಂದು ಉಳಿದ ಮಕ್ಕಳು ಯಾರಿಗೆ ಆ ಅಧಿಕಾರಿಗಳಿಗೆ ಎಲ್ಲರದ್ದು ಆತು, ಎಲ್ಲರೂ ಬಂದು ಹೋಗ್ಯಾರ್ರಿ. ಎಲ್ಲ ಅಧಿಕಾರಿಗಳು ಬರ್ತಾರೆ, ಅವ್ರು ನೋಡ್ತಾರೆ, ಹೋಗ್ತಾರೆ. ಏನು ಅಷ್ಟೇ ಅವ್ರು ಮಾಡೋದು. ಏನು ಸರ, ಹೊಸ ಡಾಕೋರ್ ಅವು ಎಲ್ಲವೂ ಬರೀ ಅದ ಉದ್ಯೋಗ ಸರ್.
ಯಾರು minister?
M P M L A ಮೊನ್ನೆ ಬಂದಾರ ಸರ್, ಅವ್ರ ಮ್ಯಾಕ್ ನೋಡೋಂಗಿಲ್ಲ. ಅವ್ರು ತಮ್ಮದು ಅಷ್ಟೇ ತಾವು ನೋಡ್ಕೊಂಡು ಹೋಗ್ಬಿಡ್ತಾರೆ. ಏನು ಹೇಳೋಣ ಸರ್, ಮತ್ತು ಇದು ಅಷ್ಟು ಅವತಾರ ನೋಡಿ ನೋಡಿ ಮತ್ತು ನೀವು ಹೇಳ್ರಿ, ಏನು ಹೇಳ್ತಾರೆ ಅವ್ರಿಗೆ. ನೀವೇ ಹೆಂಗೈತೆ ಅನ್ನೋದು ಅದನ್ನ ಅವ್ರಿಗೆ ತಿಳಿಸ್ರಿ. ಮಾಡಲ್ಲ ಸರ್, ಅವ್ರು ಹೆಚ್ಚಿಗೆನೇ ಮಾಡ್ತಾರೆ ಹೊರ್ತು ಕಡಿಮೆ ಮಾಡಲ್ಲ. ಈಗ ಹ್ಞೂ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಒಟ್ಟು ಅವತ್ತು ಬಂದ್ ಮಾಡಿಬಿಡ್ತಾರೆ ಸರ್. ಅವತ್ತು ಬಂದ್ ಮಾಡಿ ಒಟ್ಟು ಧೂಳ ಬಿಡೋಲ್ಲ. ರಾತ್ರಿ ಹತ್ತು ಮಾಡ್ತಾರೆ.
ಸರ್, ಅವ್ರಿಗೆ ಹೇಳ್ದಾಗಲ್ಲ ಏನಕತ್ತಂದ್ರೆ ಹಠ ಬಿದ್ದಾಗ ಆಗೈತಿ.
ಹಠ ಹಠ ಸರ್ ಅವ್ರಿಗೆ.
ಯಾರು ತಹಸೀಲ್ದಾರಿಗೆ ತಿಳಿಸಿದ್ದಾತು, ಡಿ ಸಿ ತಿಳಿಸಿದ್ದಾತು, ಎಮ್ ಎಲ್ ಎ ತಿಳಿಸಿದ್ದಾತು, ಎಂ ಪಿ ತಿಳಿಸಿದ್ದಾತು ರೀ.
ಎಲ್ಲ ಆಯ್ತು ಸರ್.
ಎಲ್ಲರಿಗೆ ಹೇಳಿ ಹೇಳಿ ಸಾಕಾತು. ಈಗ ನಾವು ಹೆಂಗೆ ಹೆಂಗೆ ಹೇಳ್ತೀವಿ ಅವ್ರಿಗೆ ಅಧಿಕಾರಿಗಳಿಗೆ ತಿನ್ನಕ್ಕೆ ಹಲ ಆಗೈತಿ.
ಸರ್. ಆ ಮಕ್ಕಳು ಈಗ ಬಂದೆ.
ಹಾಂ ಹಾಂ, ಅಲ್ಲೇ ಬಂದ್ರು ನೋಡ್ರಿ.
ಬರ್ರಿ, ಚೆಕ್ ಬರ್ರಿ ಶಂಕರ.
ಆ ಹುಡ್ರು ಕೇಳ್ರಿ, ಹೆಂಗೈತಿ ಊರು ಅನ್ನೋದು.
ಹ್ಞೂ ಅಲ್ಲ ಸರ್, ಬಟ್ಟೆ ನೋಡ್ಕ್ಯಾಳ್ರಿ ಅವರು ಈಗ.
ಹಾಂ.
ಪರಿಸ್ಥಿತಿ ಭಾಳ ಗಂಭೀರ ಐತಿ ಸರ್.
ಮುಂಜಾನೆ ಹೋಗ್ಯಾವ, ಈಗ ಬಟ್ಟೆ ನೋಡ್ಕ್ಯಾಳ್ರಿ.
ನಾವೇನು ಈಗ ಆತು ನಮ್ದು ಈಗ ಇವು ಪರಿಸ್ಥಿತಿ ಎಲ್ಲ ಜಿಲ್ಲಾಧಿಕಾರಿಗಳು ಕೊಟ್ಟಾಗಲ್ಲ ಅವ್ರಿಗೆ ಭಾಳ ಹಿತಾರೆ ಅವರಿಗೆ.
ಎಲ್ಲವೂ ಆಗ್ಬೇಕು ಸರ್.
ಅಲ್ಲಿ.
ಭಾಳ ಭಾಳ ಊಟ ಮಾಡಂಗಿಲ್ಲ ರೀ ಅವ್ರು. ಗೌರ್ಮೆಂಟ್ ಏನು ಊಟ.